ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ್. ಈಗ ಬರ್ರಿ ಅದು ಹಾಕಿ ಈಗ ಕಲಸ್ಕೊಂಡು ಹಾಕಿ ಈ ಥರ ಹಚ್ಕೊಂಡು ಹೈ ಫ್ಲೇಮ್ದಾಗ ಬಿಡ್ಬೇಕು ಗ್ಯಾಸ್. ಇನ್ನು ನಾನು ರೊಟ್ಟಿನ ಹೇಳ್ತೀನಿ ಮಾಡ್ಕೊತೇನೆ. ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ ಫ್ರೆಂಡ್ಸ. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡತ್ತೀನಿ. ಏನಪ್ಪ ಇವಳು ಇವತ್ತು ಕಿಚನ್ ಕಡೆ ಇದ್ದು ಒಂದು ವಿಡಿಯೋ ಮಾಡ್ತಾ ಇದ್ದಾಳ ಅಂತ ಅನ್ಕೊಂಡಿರ್ತೀರ. ಸೊ ಏನಿಲ್ಲ ರೀ, ಜಾಸ್ತಿ ನಿಮ್ಗೇನು ಕಷ್ಟ ಆಗ್ತಾ ಅಂತ ವಿಡಿಯೋ ಮಾಡಕತ್ತೀನಿ ರೀ. ಸೊ ಈಸಿ ಆಗಿರೋದು ವಿಡಿಯೋ ಮಾಡಕತ್ತೀನಿ. ಏನಪ್ಪ ಅಂದ್ರೆ ನಾವು ಉತ್ತರ ಕರ್ನಾಟಕದ ರೊಟ್ಟಿನ ಹೆಂಗೆ ಮಾಡ್ತೀವಿ ಅನ್ನೋದು ನಾನು ಇವತ್ತಿನ ಬ್ಲಾಗ್ನಾಗ ತೋರ್ಸಾಕತ್ತೇನೆ ರೀ. ಸೊ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಮತ್ತು ಬರ್ರಿ, ನಾವು ಒಂದು ತಾಸ್ನಾಗ ಆಗಲಿ, ಒಂದು ತಾಸು 2 ತಾಸು ಆಗಲಿ, ನಮ್ಗೆ ಎಷ್ಟು ಬೇಕು ಅಷ್ಟು ನಾವು ಮಾಡ್ಬೋದು ರೀ. ಯಾಕಂದ್ರೆ ಈಗ ಒಂದು ತಾಸ್ನಾಗ 100 ರೊಟ್ಟಿನೂ ಕೂಡ ಮಾಡ್ಬೋದು ರೀ. ಅಂಥದ್ದು ನಾನು ಇವತ್ತಿನ ಬ್ಲಾಗ್ದಾಗ ತೋರ್ಸಾಕತ್ತೇನೆ ರೀ. ಸೊ ಯಾವ ರೀತಿ ನಾ ರೊಟ್ಟಿ ಮಾಡ್ಬೇಕು ಅನ್ನೋದು ಆಲ್ರೆಡಿ ನಾನು ಜಿಗಿಟ್ ಹಾಕ್ಕೊಂಡು ಹಿಟ್ಟನ್ನ ಈ ಥರ ನಾನು ಕಲಿಸಿ ಇಟ್ಕೊಂಡೇನಿ ರೀ. ಸೊ ಅದ್ರ ಸಂಬಂಧ ಈಗ ನಾನು ನಿಮ್ಗೆ ನಾ ಈಗ ರೊಟ್ಟಿ ಹಿಟ್ಟನ್ನ ನಾದಿ ಯಾವ ಥರ ರೊಟ್ಟಿ ಮಾಡೋದು ಅನ್ನೋದು ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ರೀ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ್. ಈಗ ಬರ್ರಿ, ನಾನು ಜಾಸ್ತಿ ಲೆಂತ್ ಮಾಡೋಂಗಿಲ್ಲ ವಿಡಿಯೋ, ಸ್ವಲ್ಪ ನಿಮಗೂ ಕೂಡ ಈಸಿ ಆಗೋ ಹಂಗೆ ನಾನು ವಿಡಿಯೋ ಮಾಡ್ತೀನಿ. ಈಗ ನೋಡಿರಿ, ನಾನು ಈ ಥರ ಐತ್ರಿ. ಈಗ ನೋಡಿರಿ, ನಾನು ಫಸ್ಟಾಗಿ ಗ್ಯಾಸ್ ಹಚ್ತೇನೆ ರೀ. ಗ್ಯಾಸ್ ಹಚ್ಚಿ ಈಗ ನಾನು ಒಂದು ಅರ್ಬಿ ತೊಗೊಂಡೇನಿ ರೀ. ಇದು ಲೋ ಫ್ಲೇಮ್ದಾಗ ಇಡ್ತೇನೆ ರೀ ನಾನು ಗ್ಯಾಸ್. ಯಾಕೆ ಇದು ನೋಡ್ರಿ, ಹಿಟ್ಟು ಕಲಸಿ ಇಟ್ಕೊಂಡಿದ್ದೇನೆ ರೀ. ಜಿಗಿಟ್ ಹಾಕಿ ನಾ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಕಲಸ್ಕೊಂತೇನೆ ರೀ. ಇದು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ ಕಲ್ಸಾಕ. ಫಾಸ್ಟ್ ಇದ್ರೆ ಎಷ್ಟು 100 ರೊಟ್ಟಿ ಏನು ರೀ, 150 ರೊಟ್ಟಿನೂ ಮಾಡ್ಬೋದು, 200 ರೊಟ್ಟಿನೂ ಮಾಡ್ಬೋದು ರೀ. ಸೊ ಅದು ನಮ್ಮ ಕೈಯಾಗಿಂದ ಕಸು ರೀ. ನಾವು ಹೆಂಗೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರ್ತೈತೆ ರೀ ಯಾವಾಗಲೂ ನಾವು ರೊಟ್ಟಿ ಮಾಡುವಾಗ. ಸೊ ಹಾಗೆ ನಾವು ಒಂದು ಸ್ವಲ್ಪ ಮೆಲ್ಸಾಕ್ ಮಾಡಿದ್ದೀವಪ್ಪ ಅಂದ್ರೂ ಆಗ್ಬೋದು ರೀ. ನಾವು ಈಗ ಒಂದು ರೊಟ್ಟಿ ಬೇಯಿಸಿ ಬರೋ ತನಕ ಅಂದ್ರೆ 2-3 ರೊಟ್ಟಿ ಮಾಡಿದ್ವಿ ಅಂದ್ರೆ ಅದ್ರ ಮೇಲೆ ನಮ್ಗೆ 150, 200 ಹಿಂಗೆ ಅಡುಗೆ ಮಾಡ್ಬೋದು ರೀ ನಾವು ಒಂದು ತಾಸು ಒಳಗೆ. ನಮ್ಮದು ಫಾಸ್ಟ್ ಐತ್ರಿ ರೊಟ್ಟಿ. ಅದ್ರ ಸಂಬಂಧ ನಾನು ಹಿಂಗೆ ನಂದು ಏನೈತಿ ಇದ್ರ ಮೇಲೆ ಹೇಳಾಕತ್ತೇನೆ ರೀ ಇದು.
ಸೊ ನೋಡ್ರಿ, ರೊಟ್ಟಿ ಹಿಟ್ಟನ್ನ ಯಾವ ರೀತಿ ಕಲಸ್ಕೊಂಡೆ ಅನ್ನೋದು. ಸೊ ಈ ವಿಡಿಯೋ ಫಾಸ್ಟ್ ನಾನು ಏನೂ ಇಟ್ಟಿಲ್ಲ ರೀ, ಯಾಕಂದ್ರೆ ನಾನು ವಿಡಿಯೋ ನಿಮಗೆ ಇಟ್ಟರೆ ಫಾಸ್ಟ್ ಇಟ್ಟರೆ ಯಾವ ರೀತಿ ಕಲಸಿದ್ದೀನಿ ಅನ್ನೋದು ಗೊತ್ತಾಗಂಗಿಲ್ಲ ರೀ. ಅದ್ರ ಸಂಬಂಧ ನಾವು ಎಷ್ಟೊತ್ತಿದ್ರು ಗ್ಯಾಸಿನ ಕಟ್ಟಿ ಮೇಲೆ ಮಾಡ್ಬೇಕ್ರಿ ಇದು. ಇವು ಅಡುಗೆ ಎಲ್ಲ ರೊಟ್ಟಿ ಆಗಲಿ ಚಪಾತಿ ಆಗಲಿ ಎಲ್ಲ ಕಟ್ಟಿ ಮೇಲೆ ರೀ ಬರೀ. ಕೆಳಗಂತ್ರ ಗ್ಯಾಸ್ ಇಟ್ಕೊಳಕ್ಕೂ ಬರಂಗಿಲ್ಲ, ಅದ್ರ ಮಣಿನೂ ಇಲ್ಲ ಏನಿಲ್ಲ ರೀ. ಸೊ ಅದ್ರ ಸಂಬಂಧ ಗ್ಯಾಸಿನ ಕಟ್ಟಿ ಮೇಲೆ ಮಾಡ್ತೀನಿ ರೀ ನಾನು. ಸೊ ನೋಡಿರಿ, ಫೈನಲಾಗಿ ಹಿಟ್ಟಂತ್ರಿ ಈ ಥರ ಕಲಿಸ್ಕೊಂಡೆ ನಾನು. ನೋಡಿರಿ ಫ್ರೆಂಡ್ಸ, ಈ ಥರ ಇದು ಕಲಿಸ್ಕೊಂಡೀಗ ನಾನು ಫಸ್ಟಾಗಿ ಕೈ ತೊಳ್ಕೊತೀನಿ. ಫಸ್ಟ್ ನಾನು ಕೈ ತೊಳ್ಕೊಂಡು ಆಮೇಲೆ ರೊಟ್ಟಿದು ರೆಡಿ ಮಾಡ್ಕೊತೀನಿ ರೀ. ಕೈ ಹತ್ರ ತೊಳ್ಕೊಂಡೆ, ಅದು ಹಿಟ್ಟಿಂದ ಇರ್ತೈತಲ್ರಿ, ಅದ್ರ ಸಂಬಂಧ ಏನು ಆಗಂಗಿಲ್ಲ. ಈಗ ನೋಡ್ರಿ, ಒಂದು ಅರ್ಬಿ ತೊಗೊಂಡು ಬಂದೆ ನಾನು. ಸೊ ಇಲ್ಲಿ ಒಗ್ದಿದ್ದ ಅರ್ಬಿ ರೀ. ಸೊ ನನ್ನ ಮಗಳ ಟೀ ಶರ್ಟ್ ನೋಡ್ರಿ. ಆಮೇಲೆ ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಲತ್ತಿ ಗುಣಿಗೆ. ಇವೆರಡನ್ನ ಇದ್ದು ಬಿಟ್ರೆ ರೊಟ್ಟಿ ರೆಡಿ ಅನ್ನಂಗ್ರಿ. ಇದು ಗ್ಯಾಸ್ನ ಹೈ ಫ್ಲೇಮ್ದಾಗ ಇಟ್ಟೇನ್ರಿ ನಾನೀಗ. ಸೊ ಈ ಥರ ನೀರು ಹಚ್ಕೊಂಡು ಚಲೋತ್ತಂಗೆ ಇನ್ನೊಂದು ಸ್ವಲ್ಪ ನಾದ್ಕೋಬೇಕು ನಾವು. ಅಂದ್ರೆ ಯಾವಾಗಲೂ ಆತು ಈ ಥರ ನಾದ್ಕೊಂಡ್ರೆ ನಮ್ಗೆ ರೊಟ್ಟಿ ಸೈಡ್ ಏನು ರೌಂಡಾಗಿ ಬರ್ತೈತಲ್ರಿ, ಅಲ್ಲಿ ಸಿಡಿಯಂಗಿಲ್ಲ ರೀ, ಸೀಳಂಗಿಲ್ಲ ರೀ, ಸಾರಿ. ನೋಡ್ರಿ, ಈ ಥರ ಪೇಡೆ ಮಾಡ್ಕೊಂಡೆ. ಮಾಡ್ಕೊಂಡು ಈ ಥರ ಏನು ಚಪಾತಿ ಲಟ್ಟಿಸ್ತೇವಲ್ರಿ, ಸೇಮ್ ಅದೇ ಥರ ರೀ ಇದು ರೊಟ್ಟಿ ಮಾಡೋದು. ಒಟ್ಟು ಬೇಸರ ಆಗಂಗಿಲ್ಲ, ನಿಂತ್ಕೊಂಡು ಮಟ ಬೇಸರ ರೀ ಇದು ರೊಟ್ಟಿ ಮಾಡಕ್ಕೆ. ನಂಗಂತೂ ಜಗ್ಗಿ ಬೇಸರ ಆಗಿರ್ತೈತ್ರಿ, ನಿಂತ್ಕೊಂಡೆ ಮತ್ತೆ ಮಾಡಕ್ಕೆ ತಡ ಇಲ್ಲ. ಸೊ ನೋಡ್ರಿ, ಯಾವ ತೀರಿ ಲಟ್ಸಾಕತ್ತೀನಿ. ಒಬ್ಬೊಬ್ಬರು ಒಂಚೂರು ಬಡದು ಇದನ್ನ ರೊಟ್ಟಿನ ಲಟ್ಟಿಸ್ತಾರೆ. ಸೊ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸೇಮ್ ನಾವು ಏನು ಚಪಾತಿ ಲಟ್ಟಿಸ್ತೀವಲ್ರಿ, ಅದೇ ಥರ ನೀವು ಲಟ್ಟಿಸ್ಬಿಟ್ರೆ ನಿಮ್ಗೆ ಈಸಿ ಅನಿಸ್ತೈತ್ರಿ. ನೋಡ್ರಿ, ಯಾಕೆ ಎಲ್ಲಾದರೂ ಒಂಚೂರು ಆದರೂ ಸೀಳೈತೇನ್ರಿ.
ನಾವು ಆರಾಮಾಗಿ ಈ ಥರ 100 ಆಗಲಿ 200 ಆಗಲಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ರೊಟ್ಟಿ ಮಾಡ್ಕೋಬೋದ್ರಿ. ನಾವು ಎಷ್ಟು ಹಿಟ್ಟಂತ್ರ ನಾವು ಎಷ್ಟು ಚಲೋತ್ನಂಗೆ ಕಲಿಸ್ತೀವಿ ಅಷ್ಟು ಚಲೋ ರೊಟ್ಟಿ ಆಗ್ತಾವ್ರಿ. ನೋಡ್ರಿ, ಈಗ ನಾನಂತ್ರ ರೊಟ್ಟಿ ಹಾಕಾಕತ್ತೇನೆ ರೀ. ಒಂದು ರೊಟ್ಟಿ ರೆಡಿ ಆತ್ರಿ. ಈಗ ಲೋ ಫ್ಲೇಮ್ದಾಗ ಗ್ಯಾಸ್ ಇಡ್ತೀನಿ. ಆಮೇಲೆ ಕೈಲೇನೋ ಹಚ್ಚಬಾರ್ದ್ರಿ ಅದು. ಕೈಲಿ ಹಚ್ಚಿದ್ರೆ ನೀರು ಚಲೋತ್ತಂಗೆ ರೊಟ್ಟಿಗೆ ಹತ್ಕೊಳಂಗಿಲ್ರಿ ಅದು. ಅದ್ರ ಸಂಬಂಧ ಯಾವಾಗಲೂ ಒಂದೇ ದೋತ್ರದ್ದಾಗಲಿ ಈ ಥರ ನಮ್ದು ದೋತ್ರದ್ರದೆ ಅರಿವಿ ಒಂದು ಕರ್ಚೀಪ್ ಆಗಲಿ, ಆಗ ಅದರಿಂದ ನಾವು ಇದನ್ನು ನೀರನ್ನು ಹಚ್ಕೋಬೇಕ್ರಿ, ಒಂಚೂರು ಎಲ್ಲಿ ಬಿಡ್ಲಾರ್ದಂಗೆ. ನೋಡ್ರಿ ನಾನು ಯಾವ ಥರ ಹಚ್ಕೊಂಡೇನಿ. ಸೊ ಈ ಥರ ಹಚ್ಕೊಂಡು ಹೈ ಫ್ಲೇಮ್ದಾಗ ಬಿಡ್ಬೇಕ್ರಿ ಗ್ಯಾಸ್. ನೋಡ್ರಿ, ಈಗ ಅಲ್ಲೇ ನಾನು ರೊಟ್ಟಿದು ಇಟ್ಟೇನಿ ರೀ. ಈ ಕಡೆ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು ರೀ. ಅದ್ರ ಸಂಬಂಧ ಮತ್ತು ನಾನು ರೊಟ್ಟಿನ ಮಾಡ್ಕೊಳಕತ್ತೇನೆ ರೀ. ಸೊ ಅದ ಪೇಡೆಯಿಂದ ನಾವು ಇದನ್ನು ಈ ಥರ ತಿರು ಹಾಕ್ಕೊಂಡು ಹೋದ್ರಿ. ಸೊ ನೋಡ್ರಿ ನೋಡ್ರಿ ಯಾವ ಥರ ತಿರು ಹಾಕ್ಕೊಂಡೆ. ನಾವು ಪೇಡೆಯಿಂದನೂ ಸಹಿತ ಅದ್ರ ಸಹಾಯದಿಂದ ನಾವು ಎತ್ಕೋಬೋದು ರೀ. ಆಮೇಲೆ ಚುಚ್ಚುಗಾಯಿಂದನೂ ಎತ್ಕೋಬೋದು. ನಾನು ನಿಂತ್ಕೊಂಡಂತೂ ಟೈಮ್ ವೇಸ್ಟ್ ಮಾಡಂಗಿಲ್ಲ ರೀ. ಸೊ ಮತ್ತೊಂದು ನಾನು ರೊಟ್ಟಿನ ರೆಡಿ ಮಾಡ್ಕೊತೇನೆ ರೀ. ಅದು ಬೇಸ್ ಬರೋ ತನಕ ಅಂದ್ರೆ ಎರಡಾಗಿರ್ತಾವೆ ರೀ. ಬಟ್ ಇದು ಕಟ್ಟಿ ನೀವು ನೋಡಾಕತ್ತೀರಿ, ಭಾಳ ಸಣ್ಣದೈತಿ. ಒಂಚೂರು ನಾನು ನಿಂತ್ಕೋಬೇಕ್ರಿ. ನಿಂತ್ಕೊಂಡು ಆರಾಮಾಗಿ ಮಾಡಿದ್ರೆ ರೊಟ್ಟಿ ಒಂಚೂರು ಟೈಮ್ ಹಿಡಿಯತ್ರೆ, ಅದು ಏನು ಪರವಾಗಿಲ್ಲ, ಮಾಡ್ಬೇಕ್ರಿ. ನೋಡ್ರಿ, ಇನ್ನೂ ರೊಟ್ಟಿ ಬೇಸ್ ಬರಾಕತ್ತಿಲ್ಲ. ಸೊ ನನ್ನ ಹತ್ರ ರೊಟ್ಟಿ ಮಾಡೋದು ಮುಗೀತ್ರಿ. ತಳ್ಳಗ ಮಾಡಾಕತ್ತೇನ್ರಿ ನಾನು, ಅತಿ ದಪ್ಪನು ಮಾಡಾಕತ್ತಿಲ್ಲ. ಸೊ ಉಬ್ಬಿದ್ರೆ ಉಬ್ಬೋದು, ಇಲ್ಲಿಕ್ರೆ ಇಲ್ರಿ ಈ ರೊಟ್ಟಿ. ನೋಡ್ರಿ, ಈಗ ನಾನೇ ಹೊಳ್ಳಿ ಹಾಕಿ ಈ ಥರ ಅರ್ಬಿಂದ ಪ್ರೆಸ್ ಮಾಡ್ಕೊತೇನೆ ರೀ. ಸೊ ನಾ ಹೇಳಿಲ್ರಿ, ಉಬ್ಬಿದ್ರೆ ಉಬ್ಬೋದು, ಇಲ್ಲಿಕ್ರೆ ಇಲ್ಲ ಅಂತಂದು. ಯಾಕಂದ್ರೆ ನಾನು ರೊಟ್ಟಿನ ತಳ್ಳಗೆ ಮಾಡ್ತೇನೆ ರೀ, ಅದ್ರ ಸಂಬಂಧ. ಈಗ ನಾನು ನಿಮ್ಗೆ ಏನು ಉಬ್ಬೇಕು ರೊಟ್ಟಿನ ಅಂತಂದು ನಾನು ಒಂದು ದಪ್ಪ ಮಾಡಿ ರೊಟ್ಟಿನ ತೋರಿಸಿದ್ರು ಸಹಿತ ನಮ್ಮ ಮನ್ಯಾಗ ಯಾರು ತಿನ್ನೋಂಗೂ ಇಲ್ಲ, ನಾನು ತಿನ್ನಂಗಿಲ್ಲ ರೀ ದಪ್ಪನೂ ರೊಟ್ಟಿ. ಯಾಕಂದ್ರೆ ನಮ್ಗೆ ರೂಢ ಬಿದ್ದುಬಿಟ್ಟೈತಿ ಇವು ತಳ್ಳನು ರೊಟ್ಟಿ ತಿಂದು ತಿಂದು. ಸೊ ನೋಡ್ರಿ, ಉಬ್ಲಿಲ್ಲ ಅಂದ್ರೆ ಏನಾತ್ರಿ ಫ್ರೆಂಡ್ಸ? ನೋಡ್ರಿ ಯಾವ ರೀತಿ ರೊಟ್ಟಿ ರೆಡಿ ಆತು, ಬಿಸಿ ಬಿಸಿ ರೊಟ್ಟಿ. ಈಗ ನಾನು ಒಂದು ಸೈಡ್ ಇಡ್ತೇನೆ ರೀ. ಒಂದು ಸೈಡ್ ಇಟ್ಟು ಸೆಕೆಂಡ್ ರೊಟ್ಟಿ ಹಾಕ್ಕೊಂತೇನೆ ರೀ. ಸೊ ಸೇಮ್ ಪ್ರೊಸೀಸ್ ನೋಡ್ರಿ. ನೀ ಒಂದು ರೊಟ್ಟಿ ಮಾಡಬೇಕು, ತವ್ಯಾಗ ಹಾಕಬೇಕು, ಚಲೋತ್ನಾಗ ನೀರು ಹಚ್ಚಿ ನಾವು ಬೇಸಾಗಿ ಬಿಡ್ಬೇಕು ರೀ.
ನಮ್ಮ ರೊಟ್ಟಿ ಆಗೋ ತನಕ ಸೇಮ್ ಪ್ರೊಸೀಜರ್ ಇರ್ತೈತೆ ರೀ. ಯಾವತ್ತು ನಾನು ನಿಮ್ಗೆ ಉಬ್ಬಿದ ರೊಟ್ಟಿ ಒಂದು ತೋರಿಸ್ತೀನಿ ರೀ. ಆದರೂ ಈಗ ಅದಂತೂ ಉಬ್ಬತೈತಿ ಇಲ್ಲೋ ಗೊತ್ತಿಲ್ಲ. ಈಗ ನಾನು ಮಾಡೋದು ಈಗ ಅದನ್ನು ಉಬ್ಬಿ ಹೆಂಗೆ ಮಾಡ್ತಾರ ಒಂಚೂರು ರೊಟ್ಟಿನ ಅನ್ನೋದು ತೋರಿಸ್ತೀನಿ ರೀ. ಸೊ ದಪ್ಪ ಅಂದ ತೊಗೊಂಡೀನಿ. ಈಗ ಟಿವ್ಯಾಗ ಏನು ಮಾಡ್ತಾರೆ ರೀ, ಸ್ವಲ್ಪ ಉಬ್ಲಿ ರೊಟ್ಟಿ ಅಂತ ದಪ್ಪಂದು ಮಾಡಿಬಿಡ್ತಾರೆ. ತಿಂದ್ರೆ ತಿರ್ಲಿ, ಇಲ್ಲಂದ್ರೆ ಇಲ್ಲ ಮನೆ, ಈ ಥರ ಮಾಡಿಬಿಡ್ತಾರೆ. ಅದ್ರ ಸಂಬಂಧ ನಾನು ಮತ್ತೆ ವೇಸ್ಟ್ ಮಾಡೋದು ಬೇಡ ಒಂದು ರೊಟ್ಟಿನ ಅಂತಂದು ನನಗೆ ನಾ ಯಾವ ರೀತಿ ಮಾಡ್ತೀನಿ ಆ ರೀತಿ ನಾನು ನಿಮ್ಗೆ ತೋರ್ಸಾಕ್ತೇನೆ ರೀ ಇದು. ಸೊ ನೋಡಿರಿ, ಈ ರೀತಿ ನೀವು ಫಾಸ್ಟ್ ಕೂಡ ಮಾಡ್ತೀರೇನ ಒಂದೊಂದು ಕಮೆಂಟ್ ಹಾಕ್ರಿ ನಂಗೆ. ಆತು ನೋಡ್ರಿ, ಯಾವ ಥರ ರೊಟ್ಟಿ ರೆಡಿ ಆಗತ್ತೈತೆ ನೋಡ್ರಿ ಫ್ರೆಂಡ್ಸ. ಈಗ ನಾನು ಹೈ ಫ್ಲೇಮ್ದಾಗ ಇಟ್ಟರು ರೊಟ್ಟಿ ಜಲ್ದಿ ಬೇಯಿಸಿ ಬರೋಲ್ರಿ, ಏನು ಮಾಡ್ತೀರಿ? ಸೊ ಇದನ್ನು ಪ್ರೆಸ್ ಮಾಡ್ಕೊತೀನಿ ನೋಡ್ರಿ. ಈಗ ಹೊಳಿಸಿ ಹಾಕ್ಕೊಂಡು ಈಗ ನಾನು ಈ ಥರ ಪ್ರೆಸ್ ಮಾಡ್ಕೊತೇನೆ ರೀ. ಇದು ನಮ್ಮ ಉತ್ತರ ಕರ್ನಾಟಕದಾಗ the famous ಜೋಳದ ರೊಟ್ಟಿ ರೀ ಇವು. ಯಾರ ಮನ್ಯಾಗೂ ನೋಡ್ರಿ ರೊಟ್ಟಿ ರೊಟ್ಟಿ, ಯಾವ ರೊಟ್ಟಿ ಜೋಳದ ರೊಟ್ಟಿನ ಬರೆ. ಜಾಸ್ತಿ ಅಂತೂ ಬರಂಗಿಲ್ಲ ರೀ. ಸೊ ನೋಡ್ರಿ, ಕರೆಕ್ಟಾಗಿ ಕಾಣಕತ್ತೈತೆ ಇಲ್ವೋ ನನಗೂ ಗೊತ್ತಿಲ್ಲ. ಸೊ ತೋರ್ಸಾಕತ್ತೇನೆ ನಾನು. ನೋಡ್ರಿ, ಈಗ ರೆಡಿ ಆಯ್ತು, ನಾನು ತೆಗಿತೇನೆ. ಸೊ ನೋಡ್ರಿ ಫ್ರೆಂಡ್ಸ, ಇವತ್ತಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗುದ್ರಿ. ಹಾಗೆ ಈ ವಿಡಿಯೋ ನೋಡಿರಿ, ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಸೊ ನಾನು ನಿಮ್ಗೆ ತೋರಿಸ್ತೀನಿ ಝೂಮ್ ಮಾಡಿ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಹೆಂಗೆ ಆಗಾಕತ್ತಾವ.
ಒಂದು ಬುಟ್ಟಿ ಒಳಗೆ ಇಡ್ಬೇಕಂದ್ರೆ ಬುಟ್ಟಿ ಇಲ್ಲರಿ, ಡಬ್ಬಿ ಒಳಗೆ ಇಡ್ಬೇಕು ನಾನು. ಇನ್ನೊಂದು ಸ್ವಲ್ಪ ಹಿಟ್ಟೈತಿ, ಅದನ್ನು ಕೂಡ ಮಾಡ್ಕೊತೇನೆ ರೀ. ಸೊ ಮಾಡ್ಕೊಂಡ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಂತ ಫೈನಲಾಗಿ ಯಾವ ರೀತಿ ನಾನು ಎಲ್ಲ ರೊಟ್ಟಿ ಮಾಡಿದೆ ಅಂತ. ಸೊ ಇದನ್ನು ನೋಡಿರಿ, ಬೇಯ್ಬೇಕು. ಇನ್ನೊಂದು ಏನಪ್ಪ ಅಂದ್ರೆ ನಾವು ಕೈಲಿ ಈ ಥರ ಪ್ರೆಸ್ ಮಾಡಬಾರ್ದು. ಅದು ಒಂಥರ ನಾವು ಕೈಲಿ ಪ್ರೆಸ್ ಮಾಡಿದ್ರೆ ಅದೇನು ಇದಾಗಂಗಿಲ್ಲ ರೀ, ರೊಟ್ಟಿ ಚಲೋತ್ನಾಗ ಬೆಂದು ಬರಂಗಿಲ್ಲ ರೀ. ಅದ್ರ ಸಂಬಂಧ ಯಾವಾಗಲೂ ರೊಟ್ಟಿ ಒಂಚೂರು ಹಿಂಗೆ ಪ್ರೆಸ್ ಮಾಡೋಕೆ ಅರ್ಬಿನ ತೊಗೊಳೋದ್ರಿ. ಒಂದು ಒಗ್ದಿದ್ದಾಗಲಿ ಯಾವ್ದಾರ ಹಿಂಗಿದ್ರೆ ನಿಮ್ಮ ಮನ್ಯಾಗ ನೀವು ಮಾಡ್ಕೊಬೋದು ರೀ. ಸೊ ಒಬ್ಬೊಬ್ಬರು ಏನು ಮಾಡ್ತಾರೆ ರೀ, ಹಿಂಗೆ ಕೈಲಿ ಒತ್ತಿ ಬಿಡ್ತಾರೆ ರೀ, ಕೈನೂ ಸುಟ್ಕೊಂಡು ಸಾಯೋದ ಒಂದು ಕಡೆ, ರೊಟ್ಟಿನೂ ಹಸಿ ಬಿಸಿ ಆಗೋದ್ರಿ. ನಮ್ಗೆ ರೊಟ್ಟಿ ಉಬ್ಬಿದ್ರೆ ಉಬ್ಬಲಿಲ್ಲ, ನಮ್ಗೆ ಮೇನ್ ಏನು ಬೇಕು ರೀ, ಚಲೋತ್ನಂಗೆ ರೊಟ್ಟಿ ಬೇಯಿಸಿ ಬರ್ಬೇಕು ರೀ. ಸೊ ನೋಡಿರಿ, ಯಾವ ಕಡೆ ಏನಾರ ಒಂಚೂರು ಹಸಿ ಬಿಸಿ ಉಳ್ದೈತೇನ. ನಮ್ದು ಈ ಥರ ನೋಡಿರಿ ರೊಟ್ಟಿದು ರೊಟ್ಟಿ ಪಜ್ಜಿತಿ. ಸೊ ನೋಡಿರಿ, ನಾನು ರೊಟ್ಟಿ ಡಬ್ಬ್ಯಾಗ ಇಟ್ಟೆ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿನ ನನ್ನ ಬ್ಲಾಗ್ನ ಎಂಡ್ ಮಾಡಕತ್ತೇನೆ ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಮತ್ತು ಹೊಸದಾಗೆಲ್ಲ ಯಾರು ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.